ಬೆಂಗಳೂರಿನ ಗ್ರಾಹಕರು ಹಣಕಾಸು ವ್ಯವಹಾರಗಳಲ್ಲಿ ಹೆಚ್ಚು ಜಾಗರೂಕರಾಗಿದ್ದು, ಅನಿಶ್ಚಿತತೆಯ ಸಂದರ್ಭಗಳಲ್ಲಿ ತಮ್ಮ ಪ್ರೀತಿ ಪಾತ್ರರ ರಕ್ಷಣೆಗೆ ಒತ್ತು ನೀಡುತ್ತಾರೆ. ಹಾಗಾಗಿ ಟರ್ಮ್ ಇನ್ಶೂರೆನ್ಸ್ಗಳಿಗೆ ಹೆಚ್ಚು ಒತ್ತು ನೀಡುತ್ತಾರೆ ಎಂದು ಪಾಲಿಸಿ ಬಜಾರ್ ಡಾಟ್ ಕಾಮ್ನ ಟರ್ಮ್ ಇನ್ಶೂರೆನ್ಸ್ ವಿಭಾಗದ ಮುಖ್ಯಸ್ಥರಾದ ತರುಣ್ ಅಗರವಾಲ್ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕದಲ್ಲಿ ಟರ್ಮ್ ಇನ್ಶೂರೆನ್ಸ್ ಕ್ಷೇತ್ರದ ವಿದ್ಯಮಾನಗಳ ಕುರಿತು ವಿಶೇಷ ಮಾಹಿತಿಯನ್ನು ಅವರು ನೀಡಿದರು. ವಿಮೆಯ ವಿಷಯದಲ್ಲಿ ಗ್ರಾಹಕರ ನಿಲುವುಗಳು ಮತ್ತು ಪ್ರಾದೇಶಿಕವಾಗಿ ಅದು ಬದಲಾಗುತ್ತಿರುವುದನ್ನು ವಿವರಿಸಿದರು. ವಿಮೆ ಪ್ರಯಾಣದ ಪ್ರತಿ ಹಂತದಲ್ಲಿಯೂ ಪಾಲಿಸಿ ಬಜಾರ್ ಗ್ರಾಹಕರ ಜೊತೆಗಿರಲಿದೆ. ಸೂಕ್ತ ಪಾಲಿಸಿಯ ಹುಡುಕಾಟದಿಂದ ಪರಸ್ಪರ ಹೋಲಿಕೆ, ಖರೀದಿ ಮತ್ತು ವಿಮೆ ಕ್ಲೇಮುಗಳವರೆಗೆ ಸಹಾಯ ಮಾಡುತ್ತದೆ ಎಂದು ಅವರು ತಿಳಿಸಿದರು. ಟರ್ಮ್ ಇನ್ಶೂರೆನ್ಸ್ ಮಾರುಕಟ್ಟೆಯಲ್ಲಿ ಕರ್ನಾಟಕ ಸದೃಢ ಪ್ರಗತಿ ದಾಖಲಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ರಾಜ್ಯದ ವಾರ್ಷಿಕ ಬೆಳವಣಿಗೆ ಸುಮಾರು ಶೇಕಡ ಮೂವತ್ತರಷ್ಟಿತ್ತು. ಇದು ಖರೀದಿದಾರರಿಗೆ ಇರುವ ಅರಿವು ಮತ್ತು ಅವರ ಆಸಕ್ತಿಯನ್ನು ಸೂಚಿಸುತ್ತದೆ. ಈ ಪೈಕಿ ಬೆಂಗಳೂರು ಹೆಚ್ಚು ಪ್ರಗತಿ ತೋರಿದ್ದು, ಟರ್ಮ್ ಇನ್ಶೂರೆನ್ಸ್ ಅಳವಡಿಸಿಕೊಳ್ಳುತ್ತಿರುವವರ ಪ್ರಮಾಣ ಹೆಚ್ಚುತ್ತಿರುವುದನ್ನು ಪ್ರತಿಬಿಂಬಿಸುತ್ತದೆ. ಬೆಂಗಳೂರು ಮತ್ತು ಒಟ್ಟಾರೆ ಕರ್ನಾಟಕದಲ್ಲಿ ಟರ್ಮ್ ಇನ್ಶೂರೆನ್ಸ್ಗೆ ಹೆಚ್ಚು ಒತ್ತು ದೊರೆಯುತ್ತಿರುವುದು ಇಲ್ಲಿಯ ಗ್ರಾಹಕರಿಗೆ ಇರುವ ಹಣಕಾಸು ಅರಿವು, ಹೆಚ್ಚಿದ ಡಿಜಿಟಲ್ ಲಭ್ಯತೆ ಮತ್ತು ದೀರ್ಘಾವಧಿ ಹಣಕಾಸು ಯೋಜನೆ ಮತ್ತು ರಕ್ಷಣೆಯತ್ತ ಗ್ರಾಹಕರು ವಾಲುತ್ತಿರುವುದನ್ನು ಸೂಚಿಸುತ್ತದೆ. ಕರ್ನಾಟಕದಲ್ಲಿ ವಾರ್ಷಿಕ ವಿಮೆ ಮೊತ್ತ ಒಂದು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳಷ್ಟಿದೆ. ಇದು ದೇಶದ ಸರಾಸರಿಯಾದ ಒಂದು ಕೋಟಿಗಿಂತ ಶೇಕಡ ಇಪ್ಪತ್ತರಷ್ಟು ಹೆಚ್ಚು. ಬೆಂಗಳೂರಿನಲ್ಲಿ ಇದು ಇನ್ನಷ್ಟು ಹೆಚ್ಚಿದ್ದು, ಒಂದು ಪಾಯಿಂಟ್ ನಾಲ್ಕು ಕೋಟಿ ರೂಗಳಾಗಿವೆ. ರಾಷ್ಟ್ರೀಯ ಸರಾಸರಿಗಿಂತ ಶೇಕಡ ನಲವತ್ತರಷ್ಟು ಹೆಚ್ಚು ಅಧಿಕ ಮೌಲ್ಯದ ಕವರೇಜ್ಗೆ ಗ್ರಾಹಕರು ಒತ್ತು ನೀಡುತ್ತಿರುವುದನ್ನು ಇದು ಸೂಚಿಸುತ್ತದೆ. ಹೆಚ್ಚುತ್ತಿರುವ ಹಣದುಬ್ಬರದ ಹಿನ್ನೆಲೆಯಲ್ಲಿ ತಮ್ಮ ಬದಲಾಗುತ್ತಿರುವ ಜೀವನ ಶೈಲಿಯ ಅಗತ್ಯತೆಗಳು ಮತ್ತು ರಕ್ಷಣೆಗೆ ಗ್ರಾಹಕರು ಹೆಚ್ಚು ಮಹತ್ವ ನೀಡುತ್ತಾರೆ.
ನನ್ನ ಹೆಸರು ವಿಕಿ ಲಾಲ್ವಾನಿ ಅಂತ. ನಾನು ಪಾಲಿಸಿ ಬಜಾರಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ ಕೆಲಸ ನೋಡ್ತಾ ಇದ್ದೀನಿ. ಬೆಂಗಳೂರಲ್ಲಿ ನಾವು ಈ ಪ್ರೆಸ್ ಮೀಟ್ ಅರೇಂಜ್ ಮಾಡಿದ್ದೀವಿ ಟರ್ಮ್ ಇನ್ಶೂರೆನ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ. ಟರ್ಮ್ ಇನ್ಶೂರೆನ್ಸಲ್ಲಿ ತುಂಬ ಮುಖ್ಯ ಆಸ್ಪೆಕ್ಟ್ ಇದೆ ಫೈನಾನ್ಷಿಯಲ್ ಪ್ಲ್ಯಾನಿಂಗ್ಗೆ. ಎಲ್ಲ ಜನ ಟರ್ಮ್ ಇನ್ಶೂರೆನ್ಸ್ ಇಟ್ಕೊಬೇಕು. ರೀಸನ್ ಬೀಯಿಂಗ್, ಒಂದು ಚಿಕ್ಕ ಅಮೌಂಟ್ ಕೊಟ್ಬಿಟ್ಟು, approximately thousand rupees per month ಕೊಟ್ಬಿಟ್ಟು about one crore rupees life cover ಸಿಕ್ಕತ್ತೆ. ಈ ಲೈಫ್ ಕವರ್ ಈ life cover for any salaried people, self employed people ತುಂಬ ಇಂಪಾರ್ಟೆಂಟ್ ಐತೆ as a part of financial planning. So life insurance ಇವಾಗ ತುಂಬ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ. ಕರ್ನಾಟಕ ಆ್ಯಂಡ್ ಬೆಂಗಳೂರು ರೀಜನಲ್ಲಿನೂ ತುಂಬ ಅವೇರ್ನೆಸ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ. ಅದಕ್ಕೋಸ್ಕರ ತುಂಬ ಜನ ಇವಾಗ ಟರ್ಮ್ ಇನ್ಶೂರೆನ್ಸ್ನ ಬೈ ಮಾಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ನಮ್ಮದು ಫೇಸ್ ಟು ಫೇಸ್ ಸರ್ವಿಸ್ ಐತೆ, ವೇರ್ ನಮ್ಮ ಅಡ್ವೈಸರ್ ಕಸ್ಟಮರ್ ಮೀಟ್ ಮಾಡಿಬಿಟ್ಟು ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡಿ ಮಾಡಿಬಿಟ್ಟು ಹೆಲ್ಪ್ ಮಾಡ್ತಾನೆ ರೈಟ್ ಪ್ಲ್ಯಾನ್ ಪಿಕ್ ಮಾಡೋಕ್ಕೆ. ಪ್ಲ್ಯಾನ್ ವಿಚಾರ ಬಂದರೆ ಇವಾಗ ಟರ್ಮ್ ಇನ್ಶೂರೆನ್ಸಲ್ಲಿ ತುಂಬ ಬೆನಿಫಿಟ್ ಐತೆ along with life cover for a small amount. ಇದೂ ತುಂಬ ಹೆಲ್ತ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಸಿಗ್ತಾ ಇದೆ. ಇದು ಕಸ್ಟಮರ್ ತುಂಬ ಉಪಯೋಗ ಬರುತ್ತೆ. ಕ್ಲೇಮ್ ಕ್ಲೇಮಲ್ಲಿನೂ ಕಸ್ಟಮರ್ ಫ್ಯಾಮ್ಲಿಗೆ ಹೆಲ್ಪ್ ಮಾಡ್ತೀವಿ. ಪೂರ್ತಿ ಟರ್ಮ್ ಇನ್ಶೂರೆನ್ಸ್ ಸ್ಟೋರಿಯಲ್ಲಿ ಮೂಮೆಂಟ್ ಆಫ್ ಟ್ರೂತ್ ಅಂದರೆ ಕ್ಲೇಮ್ ಟೈಮ್. ಕ್ಲೇಮ್ ಟೈಮ್ ಬಂದರೆ ಅದೇ moment of moment of truth ಇರುತ್ತೆ. ಅದಕ್ಕೋಸ್ಕರ ಯಾವ ಕಸ್ಟಮರ್ ಕ್ಲೇಮ್ ಬಂದಿದ್ರೆ ನಾವು ನಮ್ಮ ಕ್ಲೇಮ್ಸ್ ಟೀಮ್ ಹೋಗ್ಬಿಟ್ಟು ಅದನ್ನು ಹೆಲ್ಪ್ ಮಾಡ್ತಾರೆ. ಕರ್ನಾಟಕ ರೀಜನ್ ಆ್ಯಂಡ್ ಕರ್ನಾಟಕ ಜನ ಮತ್ತು ಬೆಂಗಳೂರು ರೀಜನ್ ತುಂಬ ಜಾಸ್ತಿ ಗ್ರೋತ್ ತೋರಿಸಿದ್ದಾನೆ. ಇಲ್ಲಿ ತುಂಬ ಜಾಸ್ತಿ ಅವೇರ್ನೆಸ್ ಬಂದಿದೆ ಇವಾಗ. ಅದಕ್ಕೋಸ್ಕರ ಇಲ್ಲಿ ಯಾರು ತಗೊಳ್ತಾರೆ, ಬೇ ಬೇರೆ ಸ್ಟೇಟಲ್ಲಿ ಯಾರು ಒನ್ ಕ್ರೋರ್ ರುಪೀಸ್ ಕವರ್ ತಗೊಳ್ತಾರೆ, ಕರ್ನಾಟಕಲ್ಲಿ ಒನ್ ಪಾಯಿಂಟ್ ಟೂ ಕರೋರ್ಸ್ ಐತೆ ಮತ್ತು ಬೆಂಗಳೂರು ಸಿಟಿಯಲ್ಲಿ ಇನ್ನೂ ಜಾಸ್ತಿ ಆಗಿಬಿಟ್ಟು ಒನ್ ಪಾಯಿಂಟ್ ಫೈವ್ ಕರೋರ್ಸ್ವರೆಗೂ ಹೋಗುತ್ತೆ. ಅದರ ಅರ್ಥ ಏನಂದರೆ ಇವಾಗ ಜನ ತುಂಬ ಜಾಗರೂಕ ಆಗ್ತಾ ಇದ್ದಾರೆ.
Everyone, I am Varun Agrawal. I head term insurance at Policybazaar. Thank you everyone for taking out time for the press meet today. Uh, it was wonderful to see a lot of people showing interest in term insurance around the Karnataka state. Uh, Karnataka is a very important part of geography for Policybazaar. Uh, it is contributes significantly to the growth of Policybazaar. Over the last one year, Karnataka has grown thirty percent in terms of premium equivalent. It is also one of the state where the average sum assured by the cons- consumers is highest. We get a lot of profiles, both women, uh, salaried male, as well as self-employed customers are part of the uh, consumer group which takes term insurance from us. Policybazaar is doing a lot of things in uh, working with a lot of insurers to help uh, create products which can cater to the needs of different segments of the society and help them get coverage of term insurance. Term insurance in itself is a very, very beautiful product. It gives you a cover of one crore or two crore at a very nominal premium of five hundred to thousand rupees a month, which in case something happens to you, unfortunately, the family is financially protected. Uh, on the Policybazaar platform, you also get a dedicated claim assistance, which means that in case the something unfortunate happens, uh, there is a there is a helpline number where you can call to, or there's a call, there's a claim card on which there is a Q R code through which you can call or you can register a claim on your website, where the someone will personally guide you throughout the process, help you collect the documents, help you fill the form in the right way, and even help you answer all the queries which may come in case, uh, uh, for while filing the claim.
So it is very important that all of us get covered by term insurance, and where you can use Policybazaar's platform to compare across insurers, across plans to figure out what's best for you. You can also take free consultation with our advisors who can help you guide the every step of the process in terms of selecting the term plan, and if required, can do a video, video presentation or even, uh, do an in-person visit to help you explain and, uh, uh, acquire and get the term plan.